Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸಾಂಬಾರ್ ಪೌಡರ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಪಲ್ಯ ಯೂಸಲಿ ಪಲ್ಯಗಳಿಗೆ ಪಲ್ಯ ಪೌಡ್ರ್ ಅಂತ ಹೇಳ್ತಿರ್ತೀನಿ. ಆ ಪಲ್ಯ ಪೌಡ್ರ್ ನಾನು ಇವತ್ತು ತೋರಿಸ್ತೀನಿ. ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು ಇದನ್ನ ರೆಸಿಪಿ ಹಾಕಿ ನಮಗೆ ಪಲ್ಯ ಪೌಡ್ರ್ ಅಂತ. ಸೊ ಅವ್ರಿಗೋಸ್ಕರ ನಾನು ವೀಡಿಯೋ ಮಾಡಿಕೊಂಡೆ. ಮನೇಲೂ ಸೊ ಖಾಲಿಯಾಗಿತ್ತು ಪಲ್ಯ ಪೌಡ್ರು, ಸೊ ಅದಕ್ಕೆ ಮಾಡೋಣ ಅಂತೇಳಿ ಹಾಗೆ ವೀಡಿಯೋ ಮಾಡಿಕೊಂಡೆ. ನಿಮಗೂ ನಮ್ಮದು ವ್ಯೂವರ್ಸ್ಗೆಲ್ಲ ತೋರಿಸ್ಬೇಕಿತ್ತಲ್ಲ, ಸೊ ಅದಕ್ಕೆ ನಾನು ಯಾವ ಥರ ಮಾಡ್ತೀನಿ ಅಂದರೆ, ನಾನು ಇದನ್ನು 10ರಿಂದ 12 ವರ್ಷದಿಂದ ಮಾಡ್ತಾಯಿದ್ದೀನಿ. ನಮ್ಮ ಫ್ರೆಂಡ್ ಒಬ್ರು ಈ ರೆಸಿಪಿ ಹೇಳ್ಕೊಟ್ಟಿದ್ರು. ಸೊ ನಾನು ಅದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ರೆಸಿಪಿ ಏನು ಚೇಂಜಸ್ ಮಾಡಿಲ್ಲ ಇದನ್ನು. ನಾನು ಇಷ್ಟು ಇಲ್ಲಿ ಸಾಂಬಾರು ಪೌಡ್ರಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾನು 100 ಗ್ರಾಮ್ ಆಗೋಷ್ಟು ಧನಿಯಾ ತೊಗೊಂಡಿದ್ದೀನಿ. ಅಂದರೆ ಕೊತ್ತಂಬರಿ ಕಾಳನ್ನ ನಾನು ಸ್ವಲ್ಪ ಚೆನ್ನಾಗಿ ಒಣಗಿಸಿಟ್ಕೋಬೇಕಾಗುತ್ತೆ ಇದನ್ನು. ನಾನು ಮೆಂತ್ಯನ ಒಂದು 2 ಸ್ಪೂನ್ ಆಗೋವಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು 10 ರೂಪಾಯಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ಸಹ ಸ್ವಲ್ಪ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು 3 ಸ್ಪೂನು ಅಥವಾ 4 ಸ್ಪೂನು ಅರಿಶಿನ ಪೌಡ್ರ್ ತೊಗೊಂಡು, ನೀವು ಅರಿಶಿನ ಕೊಂಬು ಬೇಕಾದ್ರೂ ತೊಗೋಬೋದು. ಕಡಲೆಬೇಳೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡ್ರನ್ನ ಒಂದು 4ರಿಂದ 5 ಸ್ಪೂನ್ ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ. ಉದ್ದಿನ ಕಾಳು ತೊಗೊಂಡಿದ್ದೀನಿ. ಉದ್ದಿನ ಕಾಳು ಬಂದು ಒಂದು 3 ಸ್ಪೂನ್ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಜೀರಿಗೆನೂ ಸಹ ಒಂದು 4ರಿಂದ 5 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಕೇವಲ 2 ಸ್ಪೂನ್ ತೊಗೊಂಡಿದ್ದೀನಿ. ಗಸಗಸೆನ ಒಂದು 4 ಸ್ಪೂನ್ ತೊಗೊಂಡಿದ್ದೀನಿ ನಾನು. ಜಾಕಾಯಿ ಅಂತ ಹೇಳ್ತಾರಲ್ಲ, ಜಾಕಾಯಿನ ಒಂದು 2 ತೊಗೊಂಡಿದ್ದೀನಿ. ಹಾಗೆ ಚಕ್ಕೆ ತುಂಡುಗಳನ್ನು ಒಂದು 10 ತೊಗೊಂಡಿದ್ದೀನಿ. ಲವಂಗ ಸಹ ಒಂದು 10 ತೊಗೊಂಡಿದ್ದೀನಿ. ಏಲಕ್ಕಿ 3, ಚಕ್ರ ಮೊಗ್ಗು ಒಂದು 4ರಿಂದ 5 ಚಕ್ರ ಮೊಗ್ಗು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇಷ್ಟು ಸಾಂಬಾರು ಪೌಡರ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಬ್ಬಿಣದನ್ನ ಹಂಚಿಟ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ಸ್ಪೈಸಸ್ನ ಹುರ್ಕೊಳ್ಳೋಣ ಒಂದೊಂದಾಗಿ. 100 ಗ್ರಾಮು ಧನ್ಯನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಡ್ರೈ ರೋಸ್ಟೇ ಮಾಡ್ತಾಯಿದ್ದೀನಿ ನಾನು, ಆಯಿಲ್ ಏನು ಹಾಕ್ಕೊಳ್ತಾ ಇದ್ದಿಲ್ಲ. ನೀವು ಬೇಕಾದ್ರೆ ಆಯಿಲ್ ಹಾಕ್ಕೋಬೋದು, ಬಟ್ ನಾನು ಆಯಿಲ್ ಹಾಕ್ದಲೇ ಹುರಿತೀನಿ. ನೆಕ್ಸ್ಟು ಜೀರಿಗೆ ತೊಗೊಂಡಿದ್ನಲ್ವ, ಜೀರಿಗೆ ಸಹ ಹುರ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದನ್ನು ಸಾಂಬಾರಿಗೂ ಯೂಸ್ ಮಾಡ್ತೀನಿ, ಹಾಗೆ ಪಲ್ಯಗೂ ಯೂಸ್ ಮಾಡ್ತೀನಿ ಅಂತ ಹೇಳಿದ್ನಲ್ವ. ನಾನು ಯೂಶ್ವಲಿ MTR sambar powder use ಮಾಡ್ತೀವಿ ಸಾಂಬಾರಿಗೆ. ಅದು ಖಾಲಿ ಆದರೆ ನಾನು ಇದೇ ಪೌಡ್ರನ್ನ ಯೂಸ್ ಮಾಡೋದು. ನೆಕ್ಸ್ಟು ಮೆಂತ್ಯ ಕಾಳನ್ನ ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಈ ರೀತಿ ಹುರ್ಕೋಬೇಕು. ಒಂದೊಂದಾಗಿ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ತೊಗರಿಬೇಳೆ ತೊಗೊಂಡಿದ್ನಲ್ಲ, ತೊಗರಿಬೇಳೆನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಫ್ರೆಂಡ್ಸ್, ನನಗೆ ಇದು ಸಾಂಬಾರ್ ಪೌಡರ್ ಬಂದು ಒಂದು 2.5 ತಿಂಗಳಾಗುವಷ್ಟು ನನಗೆ ಬರುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿ ತೊಗೋಬೇಕಾದ್ರೆ ಮಾಡಿ, ಒಂದು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ಕಾಳುಗಳೆಲ್ಲ ಹಾಕಿರ್ತೀವಿ ಬೇಳೆ, ಸೊ ಅದಕ್ಕೋಸ್ಕರ. ನೆಕ್ಸ್ಟು ಉದ್ದಿನ ಕಾಳು ತೊಗೊತಾ ಇದ್ದೀನಿ. ಆಚೆ ಕಡೆಯೂ ಇಡ್ಬೋದು ಒಂದು 3 ತಿಂಗಳವರೆಗೂ, ಬಟ್ ಅದು ಹುಳ ಆಗೋ ಸಾಧ್ಯತೆ ಇರುತ್ತೆ. ಸೊ ಫ್ರಿಜ್ಜಲ್ಲಿ ಇಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟು ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀನಿ. ನೀವು ಅಕ್ಕಿ ಊಟದ ಅಕ್ಕಿ ಆದರೂ ತೊಗೋಬೋದು, ಸೊಸೈಟಿ ಅಕ್ಕಿ ಅಥವಾ ಆ ಥರನೂ ಕೂಡ ಯಾವುದಾದ್ರೂ ತೊಗೋಬೋದು. ಇದನ್ನು ಸ್ವಲ್ಪ ಹುರ್ಕೋಬೇಕು ಈ ರೀತಿ. ನೆಕ್ಸ್ಟು ಸ್ಪೈಸಸ್, ಜಾಕಾಯಿ, ಚಕ್ಕೆ ಇದು ಎಲ್ಲ ತೊಗೊಂಡಿದ್ದೆಲ್ಲ. ಜಾಕಾಯಿನ ಸ್ವಲ್ಪ ನಾನು ಸ್ವಲ್ಪ ಜಾಕಾಯಿನ ಕುಟ್ಕೊಳ್ತೀನಿ, 4 ಭಾಗವಾಗಿ ಮಾಡ್ಕೊತಾ ಇದ್ದೀನಿ. ಈ ರೀತಿ 4 ಭಾಗವಾಗಿ ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ ಇದಿಷ್ಟು ಒಟ್ಟಿಗೆ ಹಾಕಿ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು,
ಇದನ್ನು ಸ್ವಲ್ಪ ಕೈಯಿಂದ ಸ್ವಲ್ಪ ನಾವು ಮುರಿದ್ರೆ ಸ್ವಲ್ಪ ಪುಡಿ ಆಗಬೇಕು. ಆ ರೀತಿ ಸ್ವಲ್ಪ ಹುರ್ಕೊಂಡ್ರೆ ಸಾಕು ಇದನ್ನು.
ಈ ರೀತಿ ಪುಡಿ ಆಗಬೇಕಷ್ಟೇ ನಮಗೆ ಅದು. ನೆಕ್ಸ್ಟು ನಾನು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಚಿಲ್ಲಿ ಪೌಡ್ರ್ ಬೇಡ ಅಂದರೆ ಒಣಮೆಣ್ಸಿಕಾಯಿ ಹಾಕ್ಕೋಬೋದು. ನಮಗೆ ಚಿಲ್ಲಿ ಪೌಡ್ರ್ ನಾವು ಹಾಕಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡೋದು. ಪಲ್ಯ ಅಥವಾ ಸಾಂಬಾರು ಪೌಡ್ರ್ ಮಾಡುವಾಗ ಮಿಕ್ಸ್ ಮಾಡಿದರೆ ಆಯ್ತು, ನಡೆಯುತ್ತೆ. ನಾನು ಸ್ವಲ್ಪ ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. ನಿಮಗೆ ಮೊದಲೇ ಹೇಳ್ದಂಗೆ ಅರಿಶಿನ ಪೌಡ್ರ್ ಬೇಡ ಅಂದರೆ ಅರಿಶಿನ ಕೊಂಬು ಕೂಡ ತೊಗೊಂಡು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೋದು. ಫ್ರೆಂಡ್ಸ್, ನೆಕ್ಸ್ಟು ನಾನು ಗಸಗಸೆ ತೊಗೊಳ್ತಾ ಇದ್ದೀನಿ. ಗಸಗಸೆ ಏನಕ್ಕೆ ಲಾಸ್ಟಲ್ಲಿ ಹುರ್ಕೊತೀನಿ ಅಂದರೆ, ಬಟ್ ಅದು ಹಂಚು ಚೆನ್ನಾಗಿ ಕಾದಿರ್ಬೇಕಾದ್ರೆ ಪಟ ಪಟ ಸಿಡಿದು ಹೋಗ್ಬಿಡುತ್ತೆ. ಸೊ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು ಅದು. ಸೊ ಅದಕ್ಕೋಸ್ಕರ ಇದಿಷ್ಟು ಸ್ವಲ್ಪ ನಾವು ಹುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ ಫ್ರೆಂಡ್ಸ್. ಇದು ತಣ್ಣಗಾಗಿದೆ. ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಪೌಡ್ರು ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಒಟ್ಟಿಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಅರ್ಧ ಭಾಗವಷ್ಟು ಭಾಗ ಮಾತ್ರ ಮಾತ್ರ ಹುರ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ತೀರಂದರೆ ಈ ರೀತಿ ಚೆನ್ನಾಗಿ ಹುರ್ಕೊಂಬಿಟ್ಟು ಮಿಲ್ಗೋಗಿ ಹಾಕ್ಸ್ಕೊಂಬರ್ಬೋದು. ಕಡಿಮೆ ಮಾಡ್ತೀರಂದರೆ ಸೊ ಈ ರೀತಿ ಮನೆಯಲ್ಲೇ ಮಿಕ್ಸಿ ಜಾರ್ ಮಾಡ್ಕೋಬೋದು. ನಾ ಇದನ್ನು ಅರ್ಧ ಭಾಗ ಮಾತ್ರ ನಾನು ಇದರಲ್ಲಿ ತೊಗೊಂಡು ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪೌಡರ್ ರೆಡಿ ಆಯಿತು ನನಗೆ. ನಾನು ಇದನ್ನ ಒಂದು ತಟ್ಟೆಲಿ,
ಇದು ಸ್ವಲ್ಪ ಕೂಲ್ ಆಗಬೇಕು. ಸೊ ನಾನು ಒಂದು ಪ್ಲೇಟಲ್ಲಿ ಇದನ್ನ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಇದನ್ನ ಸ್ವಲ್ಪ ಜರಡಿ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೂಲ್ ಆಗಲಿ ಇದು. ನೆಕ್ಸ್ಟು ನಾನು ಇನ್ನೊಂದು ಸ್ವಲ್ಪ ಹುರಿದಿರೋ ಮಸಾಲೆ ಇತ್ತಲ್ವ, ಅದನ್ನು ಸಹ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇದನ್ನು ಸಹ ನಾನು ಏನು ತಟ್ಟೆ ಇಟ್ಕೊಂಡಿದ್ನಲ್ವ, ಅದೇ ಅದಕ್ಕೆ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಇದು ಒಟ್ಟಿಗೆ ಸ್ವಲ್ಪ ಎಲ್ಲ ಕೂಲಾಗಲಿ. ಸೊ ಜರಡಿ ಮಾಡ್ಕೋಬೇಕು ಅಂತ ಹೇಳಿದ್ನಲ್ವ, ಸ್ವಲ್ಪ ಜರಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ಇದ್ದಾಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅದು ನೈಸಾಗಿ ಬರಲ್ಲ ಪೌಡರು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಕೂಲಾಗಲಿ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ಇದನ್ನ ಸ್ವಲ್ಪ ಇಡೋಣ ಅದೇ ಥರ. ನೆಕ್ಸ್ಟು
ಫ್ರೆಂಡ್ಸ್, ಸ್ವಲ್ಪ ಇದು ಕೂಲ್ ಆಗಿದೆ, ನಾನು ಸ್ವಲ್ಪ ಜರಡಿ ಮಾಡ್ಕೊತೀನಿ. ಈ ರೀತಿ ಜರಡಿ ತೊಗೊಂಡಿದ್ದೀನಿ. ಯೂಶಲಿ ಎಲ್ಲರ ಮನೆಗೂ ಜರಡಿ ಇರುತ್ತೆ ಅಂದ್ಕೊಳ್ತೀನಿ. ಜರಡಿ ಇರಲಿಲ್ದರೂ ಒಂದು ತೆಳು ಕಾಟನ್ ಬಟ್ಟೆ ತೊಗೊಂಡು ಫಿಲ್ಟ್ರ್ ಮಾಡ್ಕೊಂಡ್ರೆ ಆಗುತ್ತೆ. ನಾನು ಇದರಲ್ಲಿ ಸುಮಾರು ಅರ್ಧ ಭಾಗವಷ್ಟು ಮಾತ್ರ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಮರ ಇಲ್ಲ ಅಂದರೆ ನ್ಯೂಸ್ ಪೇಪರ್ ಕೆಳಗಡೆ ಹಾಕ್ಕೊಂಡು ಜರಡಿ ಮಾಡ್ಕೋಬೋದು. ಈ ರೀತಿ ಜರಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಇಷ್ಟು ಫೈನ್ ಪೌಡ್ರ್ ಬಂದಿದೆ. ಇದು ಸ್ವಲ್ಪ ಅರ್ಧ ಭಾಗ ನನಗೆ ಇದರಲ್ಲಿ ಬಂದಿದೆ, ಸ್ವಲ್ಪ ಇಷ್ಟು ನುಚ್ಚು ಬಂದಿದೆ. ನಾನು ಈ ನುಚ್ಚನ್ನ ಒಂದು ತಟ್ಟೆಲೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ನಾನು ಇನ್ನೊಂದು ರೌಂಡು ಮಿಕ್ಸಿ ಜಾರ್ಗೆ ಹಾಕಬೇಕಾಗುತ್ತೆ. ಒಂದೇ ಸರಿಗೆ ನೈಸ್ ಆಗಲ್ಲ ಮಿಕ್ಸಿ ಜಾರಲ್ಲಿ, ಮಿಲ್ಲಲ್ಲಿ ಆಗೋ ಥರ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು 2 ರೌಂಡು ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಲಲ್ಲೂ ಸಹ ಇವಾಗೆಲ್ಲ ಎರಡೆರಡು ರೌಂಡ್ ಹಾಕ್ತಾ ಇದ್ದಾರೆ, ಒಂದೇ ರೌಂಡಿಗೂ ಅಲ್ಲಿಂದ ಕೂಡ ನೈಸ್ ಆಗೋದಿಲ್ಲ. ನಾವು ಮನೆಯಲ್ಲೇ ಸಿಂಪಲಾಗಿ ಒಂದು 10ರಿಂದ 15 ನಿಮಿಷ ಮನೇಲಿ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೋಸ್ಕರ ಮಾಡಿಕೊಂಡ್ರೆ ಒಳ್ಳೆ ಸಾಂಬಾರು ಪೌಡ್ರು ಮನೆಗೆ ರೆಡಿ ಆಗುತ್ತೆ. ನಾನು ಇದು ಜರಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಇನ್ನೊಂದು ರೌಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸಹ ಇಷ್ಟು ಫೈನ್ ಪೌಡ್ರ್ ಬಂದಿದೆ. ನಾನು ಏನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಈ ಒಂದು ಇದನ್ನು ಇದರೊಳಗೆ ಮಿಕ್ಸ್ ಮಾಡಿ ಇಷ್ಟು ಕ್ವಾಂಟಿಟಿಲಿ ಬಂದಿದೆ ಫ್ರೆಂಡ್ಸ್. ನನಗೆ ನಾನು ತೋರಿಸಿರೋ ಪ್ರಮಾಣದಲ್ಲಿ ಇಷ್ಟು ಬಂದಿದೆ. ನಮಗೆ ಇದು 2.5-3 ತಿಂಗಳಾಗುವಷ್ಟು ಬರುತ್ತೆ. ನೀವೇನಾದರೂ ಮನೇಲಿ ಜಾಸ್ತಿ ಜನ ಇದ್ದರೆ ನಾನು ತೋರಿಸಿರೋ ಪ್ರಮಾಣದಲ್ಲಿ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟು ಸ್ವಲ್ಪ ಕೂಲಾಗಲಿ, ನಾನು ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಏನೇ ಪೌಡ್ರ್ ಮಾಡಲಿ ಮತ್ತು ಮಿಲ್ಲಿಂದ ನಾವು ಏನೇ ಈ ರೀತಿ ಮಾಡ್ಕೊಂಬಂದ ತಕ್ಷಣ ಡಬ್ಬದಲ್ಲಿ ಕ್ಲೋಸ್ ಮಾಡಬಾರ್ದು. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟ್ ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮನೆಗೆ ಯಾವ ಥರ ಬಂತು ಸಾಂಬಾರು ಪೌಡರ್ ರೆಸಿಪಿ ಅಂತೇಳಿ. ಹಾಗೆ ನನ್ನ ಚಾನಲ್ ಏನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಾನು ಯಾವ್ದು ಹೊಸ ವಿಡಿಯೋ ಹಾಕ್ತೀನಿ ನೋಟಿಫಿಕೇಷನ್ ಬರುತ್ತೆ. Thank you for watching. Next ವಿಡಿಯೋಲಿ ಸಿಗೋಣ. ಬಾಯ್.